ಅಡಿಸಿ ಮಕ್ಕಳು ಎಲ್ಲಿ ಹೋದ್ರ ಏನ್ ತಾನು, ಇವ್ರ ಸಂಬಂಧ ನನಗ್ ಕಂಟಿ ಉಳಿವಾಲ್ತ, ಏನ್ ಸುಡ್ಗಾಡ್ ಉಳಿವಾಲ್ತ. ಇವ್ರ ಅವ್ವ ನೋಡಿದ್ರ ಮನ್ಯಾಗ ಕುಂತಿರ್ತಾಳೆ, ಇಲ್ಲಿ ನನಗ್ ಮೂಲ್ ಮಾಡಿಟ್ಟಿರ್ತಾಳ. ಮುಂದ್ ನೋಡೋಣ ಬಾ ಇವ್ರಿಗೆ.
ನನ್ನ ಅಕ್ಕಿ ನನ್ನ ಹುಡುಗಿ ಸಣ್ಣ ಅಕ್ಕಿ ಚಂದ ಕಾಣಕಿ. ಏ ಎಂದಸ್ಲೇ ನಂದೆತ್ಕೊಳ್ಳಿ ಪಾಳೆ.
ಯಾಕ್ಲೆ? ಹಾ, ಇನ್ನ ಹರ್ಷಿಕೆ ಇನ್ನ ಐದು ನಿಮಿಷ ಆಗಿಲ್ಲ ಆಟ ಆಡ. ಏ ಅಲ್ಲೇ ನೀ ಇಸ್ಕಾಕ ಬರ್ತೀಯ ನೋಡಿ.
ಆ ಹಡಿಸಿಕೆ ಐದ್ ನಿಮಿಷ ಅಲ್ಲ ಹತ್ ನಿಮಿಷ ಆತೆ. ಅಲ್ಲಿ ಮನ್ಯಾಗ ನೋಡಿದ್ರ ಅಪ್ಪ ಹೆಂಗ್ ಮಾಡ್ತಾನ, ಇಲ್ಲಿ ನೋಡಿದ್ರ ನೀ ಹೆಂಗ್ ಮಾಡ ಅಂತೀಯಲ್ಲಿ.
ಅದೇನಾರ ನಾ ಇನ್ನೊಂದ್ ರೌಂಡ್ ಹೊಡ್ಯಾವ.
ಆತ್ ತಗೋಪ್ಪ, ನಮ್ಮಪ್ಪ ಹುಟ್ಟಿಸಿ ತಪ್ಪು ಮಾಡಿದ್ ನಿನಗ.
ಆತು, ಒಂದ ರೌಂಡ್ ಹೋಗಿ ಬರ್ತಾನೆ.
ಆತ ಪಟಕ್ನ ಹೋಗೋಗ.
ಹ್ಮ್, ಹೋಗಿ ಬರ್ತಾನೆ ತಡಿ.
ಕಾರ್ ಗಾಡ್ಯಾಗ ಇಲ್ಲ. ನಾವು ಈಕಿನ ಬಾಡನ ಮಗಳ ಮಕ್ಕಳು ಜೋಟ್ ಬರೀ ಅನ್ನೋದ ಇಲ್ಲಿಕ್ಕಿಗೆ. ತಡಿ ಈಕಿನ ಫೋನ್ ಅಷ್ಟು ಓಟನ್ ಈಕಿಗೆ. ಹಲೋ, ಏನ್ ಹಲೋ? ಏ ಹೊಟ್ಟಿಗೆ ಅನ್ನ ತಿಂತೀವ ಏನ್ ಎಗ್ರಸ್ ಗಿಗ್ರಸ್ ತಿಂತೀನಿ ಏನ? ಆ ಬುದ್ಧಿ ಗಿದ್ದಿ ಐತಿಲ್ಲ ನೀನು, ಮಕ್ಕಳು ಬೆಳೆಸ್ಬೇಕನ್ನೋ ಗೊತ್ತಾಗಂಗಿಲ್ಲ. ಆ ಆ ಹಡದಿ ಅಂತ ಹಂಗ ಕೈ ಬಿಟ್ಟು ಬಿಡುದನ ಅವ್ರನ್ನ. ಇವ್ ಹುಟ್ಟು ಮಕ್ಕಳು ಎಲ್ಲಿ ಹೊಕ್ಕವ ಏನ್ ತಾನ ಇವ? ಏ ಬಾಳ್ ಬಾಯಿ ಬಿದ್ರಿ ಬೀಳವಲ್ ಬಿಡ. ಇವ್ರ ಸಂಬಂಧ ನನಗ್ ಸಾಕ್ ಸಾಕ ಹೋಗೈತಿ, ನನಗ್ ಅಡ್ಡಾಡಕ್ ಆಗಕತ್ತಿಲ್ಲ ಇಲ್ಲಿ. ನನಗ್ ಅಡ್ಡಾಡ ಅಡ್ಡಾಡ ಕಾಲ್ ನಿಂದ್ರಾಕತ್ತಿಲ್ಲ. ನಿನ್ನ ಕಾಲರ ಬೀಳ್ತೇನೆ, ಅವು ಎಲ್ಲಿ ಅದಾವ ಅನ್ನೋದು ಹೇಳ ಬಾವ. ಆಡ್ಸಿ ಮಕ್ಕಳನ್ನ ಅವ್ರನ್ನ ಹೊಡಕು ಹೊಡದಂಕೂರ್ನ ಕರ್ಕೊಂಡ್ ಬರುದಿಲ್ಲ. ಆ ಸಂಭಾಳಿಸ ಸ್ಮೂತ್ ಮಾಡಿ ಕರ್ಕೊಂಡ್ ಬರ್ತೇನಂತ ಎಲ್ಲಿ ಅದಾರ ಹೇಳವ್ರ, ಅಲ್ಲೇ ಹೊಕ್ಕೇನ್ ಹೇಳು. ಆ ತಳಕ್ ತೋಟದ ಕಡೆ. ಹಾ ಹಾಪ್ ಸೊಳೆ ಮಕ್ಕಳು ಸಿಕ್ಕ್ರಂದ್ರ ಅವ್ರದ ಚಡ್ಡ ಅನ್ನೋದು ಎಕ್ಕ ಎಚ್ಚಕಂತ ಹೋಗಿರ್ತೈತ್ ನೋಡ. ಏನ ನೀನು ಬಾ ಮಾತಾಡಿದ್ರೆ ನಿಂದು ಮನಿಗ್ ಬಂದದ ಏನಾಕಿ ನಿನಗ ಗೊತ್ತ. ಬರ್ತೇನ್ ತಡಿ ನಾ ಹೊಳ್ಳೆ.
ಏ ಜಲ್ದಿ ಬಾರಲ್ಲೇ ಬಾಡ್ಯಾನ್ ಮಗನ, ಮೊದ್ಲ ಟೈಮ್ ಆಗೈತಿ. ಥೂ ಥೂ ಥೂ, ಯಾವಾಗ ಬರ್ತಾನ ಲಿಪ್ಪ ಇವ್? ಏನ್ ನಂದೊಂದ್ ರೌಂಡ್ ಐತಿ, ಪಟ್ನ ಆಡಿ ಮನಿಗ್ ಹೋಗ್ಬೇಕಂದ್ರ ಬಾಲಿ. ಹೂವಪ್ಪ ಇರುದ ಒಂದ ಐತಿ ಅದ. ಏ ಹಡಿಸಿಕೆ ಸ್ವಲ್ಪ ನಾಚಿಗೀಜಿ ಬರ್ತೈತಿ ಇಲ್ಲಿ. ಏ ಅಪ್ಪ ಅಪ್ಪ ತಪ್ಪಾತು ಅಪ್ಪ, ಅಪ್ಪ ತಪ್ಪಾತಪ್ಪ ಅಪ್ಪ, ಏ ಇಲ್ಲಪ್ಪ ಅಪ್ಪ, ಇಲ್ಲ ತಪ್ಪಾತಪ್ಪ ಅಪ್ಪ
ಏ ಎದಕ್ ಹೊಡ್ಕೊಳಕತ್ತೀರಿ? ತಡಿ ಒಂದ್ ಇಟ್ಟ ಒಂದ್ ಎರಡ್ ಸಮಾಧಾನ ನಿಂದಿರಿ. ಆ
ಅಪ್ಪ ಹೊಡ್ಯಾಕ ಹೋಗ್ಬೇಡಪ್ಪ. ಅಪ್ಪ ಬಿಡಪ್ಪ.
ಎದಕ್ ಹೊಡ್ಕೊಳಕತ್ತಿ? ಆ ನಾ ಹೊಡ್ಯಾಕತ್ತೀನಿ ನಿನಗ. ಆಮೇಲೆ ಅದಾನ ಅಡ್ಸಿ ಮಗ.
ಅವಾಗಿದ್ದಪ್ಪ
ಏ ನೆಟ್ಟಗ ಬಾ ಇಲ್ಲಿ, ದಾಬಾಕ್ ಹೋಗೋಣ್ರಿ ಅಲ್ಲೇ ಊಟಕ್ಕೆ ಅದಕ್ಕೆ ಕರಿಯಾಕ ಬಂದಾನೆ. ಬಾ ಮಗನ ಇಲ್ಲಿ ಮಾಡ್ತೇನೆ.
ಅಪ್ಪ ದಾಬಾಕ್ ಹೋಗೋಣ ಊಟಕ್ಕೆ.
ಹಾ ಸೊಳೆ ಮಕ್ಳೇ, ಊಟ ಗಿಟ ಕಣ್ಣು ಗಿಂಟ್ರಿ ಇಲ್ಲ. ಎದಕ್ ಹೋಗ್ಕೊಳಕತ್ತೀರಿ? ತಡಿ, ನಿಮ್ಮ ಅವ್ವ ಫೋನ್ ಹಚ್ತೇನೆ.
ಬ್ಯಾಡಪ್ಪ.
ಹಲೋ, ಏ ಹಲೋ, ಏ ಬಾಡ್ಯಾನ ಮಗಳ, ನಿನಗೆ ಏನ್ರ ಬುದ್ಧಿ ಗಿದ್ದ ಅನ್ನೋದು ಐತಿ ಅಲ್ಲ? ಹಾ, ತೋಟದ ಕಡೆ ಬಂದಾರ ಅವ್ರ ಇಲ್ಲಿ, ಬಾವ್ಯಾಗ ಬಂದಾರ ಇಲ್ಲಿ. ಹಾ, ಒಬ್ರನ್ನೊಬ್ರು ದುಃಖ ಬಾವ್ಯಾಗ ಬಿದ್ದು ಸತ್ರ ಅಂದ್ರ
ಇಟ್ಟಲ್ಲಿ ಹಡ್ಸಿ ಮಗ ಗೂಟ.
ಹೌದ್ಲಪ್ಪ,
ಹಾ ಸ್ವಲ್ಪ ನಾಚಿಕಿಚ್ಕ ಅನ್ನೋದು ಐತಿ ಅಲ್ಲ? ಆ ಇಂತ ಎರಡು ಮಕ್ಕಳನ್ನ ಹಡಿ ಬದ್ಲಿ ಎರಡು ನಾಯಿ ಕುಣ್ಣೀರ್ ಹಡ್ದಿದ್ರ
ನೋಡ್ಲಪ್ಪ, ನಮ್ಮಪ್ಪ ಎರಡ್ ಸುಳ್ಳು ಆತಾನ.
ಸುಳ್ಳು ಹೇಳತ್ತಾನ. ಏ ಇಡ ಫೋನ್ ಇಡ.
ಅಪ್ಪ ತಪ್ಪಾಗೈತೆ, ಅಪ್ಪ ಅಪ್ಪ
ಯಪ್ಪ ತಪ್ಪಾಗೈತಿ.
ಇವು ಇವು ಬಾಡ್ಯಾನ ಮಗ ಗೊತ್ತಿಲ್ಲ ತಡಿ.
ತಪ್ಪಾಗೈತಪ್ಪ, ಅಪ್ಪ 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 ತಪ್ಪಾಗೈತಪ್ಪ, ಅಪ್ಪ ಅಪ್ಪ ಬೇಡ ಅಪ್ಪ, ತಪ್ಪಾತಪ್ಪ ಅಪ್ಪ
ಆ ಇವು ಒಂದು ಒಂದು ಬಾ ಇವು ದಾಬಾ ಅನ್ನಕ್ಕೂ ಓಡಿ ಬರ್ತಾನ ಇವ. ತಪ್ಪಾಗೈತಲ್ಲ. ಆ ಮನ್ಯಾಗ ತಂದೆ ಎದಕ್ಕ ಹೋಗ್ಕೊಳಕತ್ತೀರಿ? ನಿಮ್ಮ ಗಪ್ ಹಾಕಿರಿಲ್ಲ, ಆ ಗಪ್ ಹಾಕಿರಿಲ್ಲ.
ಅಪ್ಪ.
ಆ ಅಲ್ಲ, ಮನ್ಯಾಗ ತಂದೆ ತಾಯಿ ಯಾಕೆ ಕಷ್ಟ ಪಡ್ತಾರ?
ನಾ ಹೇಳಿದ್ನಲ್ಲ ನಿನ್ ಕಷ್ಟ ಪಡ ಅಂತ.
ಬಾಳ್ ಮಾತಾಡಕತ್ತಾನ ನೋಡಿ ಇವ ಬಾಡ್ಯಾನ ಮಗ ಅದ. ನಿಮ್ಮ ಅಮ್ಮನ ಉದ್ದನು ಇಲ್ಲ ನೀ. ಇಲ್ಲಿ ಹೇಳೋ ಮಟ್ಟ ಕೇಳಿಲ್ ಗಪ್ಪ. ಆ ನಿಮ್ ವಯಸ್ಸಿನಾಗ ನಮ್ಮ ಅಪ್ಪ ನಮ್ಮ ಅವ್ವ ಸಾಲಿ ಮಕ ತೋರ್ಸಿಲ್ಲ ನಮಗ. ಆ ನಿಮ್ ವಯಸ್ಸಿನಾಗ ನಾನು ಕೆಲಸ ಯಾವ್ಯಾವ ಮಾಡೇನಿ ಹೇಳ? ಗೌಂಡಿ ಕೆಲಸ ಮಾಡೇನಿ, ಮತ್ತ ಪೇಂಟಿಂಗ್ ಕೆಲಸ ಮಾಡೇನಿ, ಸೆಂಟ್ರಿಂಗ್ ಕೆಲಸ ಮಾಡೇನಿ, ಎಲ್ಲಾ ಕೆಲಸ ಮಾಡೇನಿ, ಇಷ್ಟೆಲ್ಲಾ ಕೆಲಸ ಮಾಡೇನಿ.
ನಿನ್ ತಿಂಡಿ ನಿನ್ ತಿಂಡಿಗೆ ಚೇಂಜ್ ಮಾಡ್ಕೊಂಡಿ.
ಬಾಳ್ ಮಾತಾಡಕತ್ತೀರಿ ಬಿಡ. ಇವ್ರು ಹಿರದಾಳ ಹೊಟ್ಟಿಗೆ ಏನ್ ತಿಂತಿರ್ಲೆ? ಆ ನಿಮ್ನ ಹೊಡೆದ್ ಹೊಡೆದ್ ನಂದ ದಮ್ ಹತ್ತಿ
ಇನ್ನೊಂದ್ ಸಿಗರೇಟ್ ಸೇರೆ.
ಸಂಜೆ ಹೋಗ್ಯಾನ ಹುಚ್ಚಿ ಕುಡಿಯಾಕ ಇನ್ನೂ ಸ್ವಲ್ಪ ಜಾಸ್ತಿ ಮಾಡೋಣ.
ತಂದಿ ಮರ್ಯಾದೆ ಉಳ್ಸಾಕತ್ತಿಲ್ಲ ಅಲ್ರಿ ಬಾವ ಸ್ವಯಂ ಕರಿಯ. ನಿಮ್ಮನ್ನ ಕಲ್ಲು ತೊಗೊಂಡ್ ನೆತ್ತೆ ಹಾಕಿನ ಅಂದ್ರ ದವಾಖಾನೆ ನಾನ ಕರ್ಕೊಂಡು ಹೋಗ್ಬೇಕ.
ಅಪ್ಪ
ತಂದಿಗೆ ಸ್ವಲ್ಪ ಮರ್ಯಾದೆ ಅನ್ನೋದು ಕೊಡ್ರಿಲಿ. ಆ ಈಗ ನನ್ ಮುಂದ್ ಅಂದಂಗ ಹೋಗಿ ಮಂದಿ ಮುಂದ್ ಅನ್ನ ಹಾಕೋಬ್ಯಾಡ್ರಿ, ಇದ್ದ ಮರ್ಯಾದೆನ ಕಳಿತೀರಿ ನೀವ.
ಅಯ್ಯ ಏನ್ ಮರ್ಯಾದೆ ನಿನಗ? ಅಲ್ಲಿ ಗಟ್ರನ್ಯಾಗ ಬಿದ್ದಿರ್ತಿಲ್ಲ, ಅವಾಗ ಮರ್ಯಾದೆ ಇರಲ್ಲ.
ನನ್ ಮಕ್ಳು ನೋಡ್ಯಾರ ನಾ ಘಟನೆ ಬೀಳುದು. ನಾನ ತಪ್ಪು ಮಾಡಾಕತ್ತೆ ನಾನ. ಆ ನಮ್ಮಪ್ಪ ನಾನು ಮರ್ಯಾದೆ ಕೊಡ್ತಿರ್ಕಿಲ್ಲ, ಅದಕ್ಕ ನೀವು ನನ್ ಕೊಡಾಕತ್ತಿಲ್ಲ. ಅವ್ರ ಮುಂದ ಸಿಗರೇಟ್ ಕುಡಿದ ತಪ್ಪು ನಾನು ಮಾಡಾಕತ್ತೇನಿ. ಇವ್ರನ್ನ ಹೆಂಗ್ರ ಮಾಡಿ ಸುಧಾರ್ಸ್ಬೇಕು ನಾನು. ಸುಧಾರ್ಸ್ಲಿಲ್ಲ ಅಂದ್ರ ಹಾಳ ಬಾವಿ ಬಿದ್ದು ಹೊಕ್ಕಾರ.
ಹೌದ್ ನೋಡಪ್ಪ, ಇದ ನೀ ಎಲ್ಲಾ ಮಾಡುದ್ ತಪ್ಪ.
ಅದೇನೋ ಆಗ್ಲಿ, ಸುಧಾರ್ಸ್ತಾನ ನಾ. ಇನ್ನ ಇನ್ನು ಕುಡಿದ್ ಬಿಟ್ಟಾದ್ರೂ ನಿಮ್ ಟ್ಯೂಷನ್ ಕ್ಲಾಸ್ ಹಚ್ತಾನ ನಾನು.
ಹಾ, ಸಾಲಿ ಹೋಗುದ ಹರದ ಅನ್ಯಾಣ ಅಂತ ಟ್ಯೂಷನ್ ಹೋಲಿ.
ಹಾ, ನಮ್ ಕೈಲಿ ಆಗಲ್ಲಪ್ಪ.
ಲೇ, ನಿಮಗ್ ಕಷ್ಟಪಟ್ಟು ಯಾಕೆ ಟ್ಯೂಷನ್ ಕಚ್ಚಾತನ ಹೇಳ? ಕಲೀರ್ಲೆ, ಕಲತ್ ಮುಂದ್ ಬರ್ರಿ.
ನೀನ ಕಲ್ತಿಲ್ಪ, ಇನ್ ನಾವ್ ಕಲ್ತ್ ಏನ್ ಮಾಡೋಣ?
ಅಲಾ ಹಡ್ಸಿ ಮಕ್ಕಳ್ರಿ, ನನಗ ಉಲ್ಟಾ ಮಾತಾಡಕತ್ತೀರಿ. ಬರ್ರಿ ಹಂಗಾರ.
ಯಾಕಪ್ಪ?
ಸಾಲಿ ಹೊಕ್ಕಿರಲ್ಲ? ಆ ಟ್ಯೂಷನ್ ಹೊಕ್ಕಿರಲ್ಲ? ಹೊಕ್ಕಿರಿ? ಇಲ್ಲ ಅಂದ್ರೆ ಹೋಗುದಿಲ್ಲ ಅಂದ್ರ ಇಲ್ಲೇ ಸಾವು ಹೊಟ್ಟೆ ನಿಮ್ಮನ್ನ. ಏನ ಮನಿಗ್ ಹೋದ್ಮೇಲೆ ಇದ ಮಾತಿರ್ಬೇಕ? ಹೊಕ್ಕಿರಲ್ಲ?
ಬಿಡಪ್ಪ.
ಹಾ ಹೊಕ್ಕಿರಿ?
ಹಾ ಓಕೆ ಬಿಡು.
ಹೆಂಗ ತಲಿಗ್ ಚಕ್ರ ಬರಾಕತ್ತಿ? ಇದ್ರ ತಲೆಯಾಗ ನೋಡ್ದ ಸೈಕಲ್ ಯಾರು ನಿಮ್ಮ ಅಜ್ಜ ತಗೋತಾನ ಅದನ್ನ?
ಏ ಸರ್ಲೆ, ಏ ಸರ್ಲೆ, ಏ ಸರ್ಲೆ, ಏ
ಬರೀ ಬಡ ಮತ್ತ ಮತ್ತ ನೋಡಂದ.
ಬಿಡಿತಪ್ಪ.
ನಡಿ ಸೈಕಲ್ ತಗೊಂಡ್ ನಡ್ರಿ. ನೀನ್ ನಡ್ಯಾನಿ ನಡಿ. ಇನ್ ಮೇಲಿಂದ ಟ್ಯೂಷನ್ಗೆ ಹೋಗ್ಬೇಕ ಏನ?
ಹಾ ಹಾ ನಾ ಹೋಗುದಿಲ್ಲ.
ಎದಕ್ ಹೋಗುದಿಲ್ಲ?
ಸಾಲಿಲಿಂತ್ರ ಹೋಗ್ ಬಂದ್ಮ್ಯಾಗ ಅವ್ವ ಊಟನೂ ಹಾಕುದಿಲ್ಲ ನಮಗ.
ಊಟ ಅಲ್ಲ, ನೀವು ಟ್ಯೂಷನ್ಗೆ ಹೊಕ್ಕೇನಂದ್ರ ನಿಮ್ಗದ ದಿನ ಎಗ್ ರೈಸು ಕಬಾಬು ಚಿಕನ್ ಗಿಕ್ಕನ್ ಎಲ್ಲಾ ತಿನ್ನಿಸ್ತಾನಂತ. ಎಲ್ಲ ನಿನಗೂ ಏನ್ ಹೇಳಾಕತ್ತೀನಿ? ಹಾ, ಸಂಜೆ ಮುಂದೆ
ಹಂಗಲ್ಪ ಅಬ್ಬ, ಹಂಗಾದ್ರ ನಾ ಇವತ್ತಿಂದ್ರ ಹೋಗ್ತೇವ.
ಒಂದು ದಿವ್ಸಕ್ಕೆ ಇಷ್ಟು ಸುಧಾರಿಸಿದ್ರಲ್ಲಿ?
ಹಾ
ಹಾ, ಹಂಗಂದ್ರ ನಡ್ರಿಲಿ, ಇವತ್ತು ಚಾ ಬಿಸ್ಕಿಟ್ ತಿನ್ನಿಸ್ತಾನಂತ, ಬಿರಿಯಾನಿ ನಾ ತಿನ್ನಿಸ್ತಾನಂತ್ಲೇ.
ಬಿರಿಯಾನಿ ಬ್ಯಾಡ, ಇವತ್ತಾದ್ರ ಅಷ್ಟ ಹೋಗಾರ ನಾವು.
ಟೈಮ್ ಬಾಳ ಆಗೈತಿ,
ಆಗ್ಲಿ,
ಪೂಜಾದ ಪೂಜಾ ಪೂಜಾದ ಬಾಯ್ತು.
ನನ್ನ ಮಕ್ಕಳು ಚಲೋ ಆಗ್ಯಾರ. ಇವತ್ತು ಚಾ ಕುಡಿಸ್ತೇನಂತ ಬರ್ರಿ ನಿಮ್ಗ.
ಅದ್ರ ಜೊತೆ ಬಿಸ್ಕೆಟ್ನು ಬೇಕ.
ಬಿಸ್ಕೆಟ್ ಅಲ್ಲ, ಬಿಸ್ಕೆಟ್ನಾಗಿರೋರು ಅಜ್ಜಾನು ಕೊಡಿಸ್ತಾನಂತ ಬಾ.
ಹೌದಾ? ಬಾ ಹಂಗಾರ
ಹಾ, ಲಗು ಲಗು ಬಾಲೇನಿ ನಡ್ರಿ, ಅಲ್ಲಿ ಚಾ ಕುಡಂತ್ರಿ.
ನಡಿ.
ಇಲ್ಲೇ ನಿಂದ್ರಿ, ಎಲ್ಲಿ ಬರ್ತೀರಿ ಅಣ್ಣ? ಎರಡು ಹಬ್ ಚಾ ಕೊಡ.
ಪಾಪ ಓದ್ಬೇಕ.
ಏ ಇವತ್ತೊಂದೇ ದಿವ್ಸಕ್ಕ ಅಪ್ಪನ ಮಕ್ಕಳ ಮುರಿಯಾರನ ಅಣ್ಣ, ಎರಡು ಹಾಪ್ ಕೊಡಿಲ್ಲ. ನಾಳೆ ಮತ್ತದ ಬಿರಿಯಾನಿ ಉಣ್ಣಿಸ್ಲೇ ಬೇಡ ನಿಮಗ, ಕೊಡ್ತಾನ ತಡಿ. ಯಾಕೆ ಅವಸರ ಮಾಡಾಕತ್ತೀರಿ? ತೋರಿ.
ಹಂಗ
ನನಗಪ್ಪ
ಬಿಸ್ಕಿಟ.
ಅಯ್ಯೋ, ಇದು ಗೊತ್ತಾತ ಅವ್ರಿಗೆ. ಬಿಸ್ಕೆಟ್ ತೋತಂತ ಹೇಳಿ ಅದನ್ನ ತೋರಿ ತೋರಿ.
ಹಾ ಏ ಫುಲ್ ಬೇಕು, ಫುಲ್ ಫುಲ್ ಬೇಕು.
ಏ ನಿಮ್ ಅವ್ರು ತಿನ್ರಲೇ, ಮಂದ್ಯಾಗ ಮರ್ಯಾದೆ ಕೈ ಬ್ಯಾಡ್ರಿ.
ಇಲ್ಲ
ತೋರಿ.
ಅಪ್ಪ ನಿನಗ.
ಅಪ್ಪ ನಿಂಗ
ನಿಮ್ ಟ್ಯೂಷನ್ ಬಿಟ್ಟ ನಂದಟ ಬ್ಯಾರೆ ಕಡೆ ಕೆಲಸ ಐತಿ, ಅಲ್ಲಿ ಹೊಕ್ಕೇನಂತ ಲಗು ಲಗು ಕುಡ್ರಿ.
ಗೊತ್ತಾಗ್ತೋ ನೀ ಎಲ್ಲಿ ಹೋಗ್ತಿ ಅಂತ ನಮ್ ಟ್ಯೂಷನ್ ಬಿಟ್ಟೆ.
ಪಟ್ ಪಟ್ ಕುಡ್ರಿಲೇ, ಮತ್ ಕತ್ಲ ಆತಂದ್ರ ನಂಗ ಅಲ್ಲಿಂದ ಬರಾಕ್ ವಜ್ಜೆ ಆಕತಿ.
ಅಪ್ಪ ಟ್ಯೂಷನ್ ಎಲ್ಲ ಚಾಂತಿ?
ಟ್ಯೂಷನ್ ಬಾಜು ಬಸ್ಸಿ ಅದನಲ್ಲ, ಅವನ್ ಕಡೆ ಹಸಾತಾನೆ.
ಆ ಆ ಹಡ್ಸಿ ಮಗನ್ ಕಡೆ ಹೋಗುದಿಲ್ಲ.
ನಿಮ್ ಅವ್ರ ನಿಮ್ಮನ ನಡ್ರಿ.
ಆ.